ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಫೌಂಡೇಶನ್ ಎಲ್ಲ ಆಗಿರ್ತದೆ. ಅದಾದಮೇಲೆ ಇಟ್ಟಿಗೆಗಳಿಂದ ಮನೆ ಕಟ್ತಕ್ಕಂಥವರಾಗಲಿ ಅಥವಾ ಹ್ಯಾರೋಬಿಕ್ಸಿಂದ ಮನೆ ಕಟ್ತಕ್ಕಂಥವರಾಗಲಿ, ಅದರ ಸಂಬಂಧಪಟ್ಟ ಕಲ್ಲುಗಳಿಂದ ಅಥವಾ ಇನ್ನಿತರೆ ಆ ಮನೆಯ ಗೋಡೆಗೆ ಕಟ್ಟಲಿಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಸಾಮಾನ್ಯವಾಗಿ ನಾವು ಬೇರೆ ಕಡೆಯಿಂದ ಏನಾದರೂ ಇಟ್ಟಿಗೆ ಎಂಟೆಗಳನ್ನು ಪರ್ಚೇಸ್ ಮಾಡಿ ತರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಇಟ್ಟಿಗೆಗಳು ಒಳ್ಳೆಯ ಮಣ್ಣಿನಿಂದ ಮಾಡಲ್ಪಟ್ಟಿದ್ದರೆ, ಉತ್ತಮವಾದಂಥ ಕಟ್ಟಿಗೆಗಳಿಂದ ಸುಡಲ್ಪಟ್ಟಿದ್ದರೆ ಆ ಇಟ್ಟಿಗೆಗಳು ನಿಮ್ಮ ಮನೆ ಕಟ್ತಕ್ಕಂಥ ಗೋಡೆಗೆ ಗಟ್ಟಿಯಾಗಿರ್ತವೆ ಮತ್ತು ಆ ಮನೆ ದೀರ್ಘಕಾಲ ಬಾಳಿಕೆ ಬರ್ತದೆ. ಒಂದು ವೇಳೆ ಜೊಳ್ಳು ಮಣ್ಣು ಅಥವಾ ಟೊಳ್ಳು ಮಣ್ಣು ಅಂತ ಏನು ಕರಿತೀರೋ ಅಂತಹ ಮಣ್ಣುಗಳಿಂದ ಇಟ್ಟಿಗೆ ತಯಾರಾಗಿದ್ದು, ಅಂತಹ ಇಟ್ಟಿಗೆಗಳನ್ನು ತಂದು ನಿಮ್ಮ ಮನೆಯ ಗೋಡೆ ಕಟ್ಟಲಿಕ್ಕೆ ಉಪಯೋಗಿಸಿದರೆ ಅದು ಕೆಲವೇ ದಿನಗಳಲ್ಲಿ ಗೋಡೆ ವೀಕಾಗಿ ಬಿದ್ದೋಗುತ್ತೆ. ಅಥವಾ ಕೆಲವು ಸಂದರ್ಭಗಳಲ್ಲಿ ನಾವು ಆ್ಯರೋಬಿಕ್ಸ್ ಕಲ್ಲುಗಳನ್ನೇ ತರ್ತೀವಿ ಅಂದ್ಕೊಳ್ಳಿ, ಕಳಪೆ ಗುಣಮಟ್ಟದಿಂದ ಮಾಡಿದರೆ ಅಥವಾ ಅದಕ್ಕೆ ಸರಿಯಾದಂಥ ಕ್ಯೂರಿಂಗ್ ಮಾಡದೆ ಹಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಅವರು ನಿಮಗೆ ಮಾರಾಟ ಮಾಡಿ ಕಡಿಮೆಗೆ ಸಿಗುತ್ತಲ್ಲ ಅಂತ ಒಂದು ಅಭಿಪ್ರಾಯದಲ್ಲಿ ಏನಾದರೂ ನೀವು ತಂದು ನಿಮ್ಮ ಮನೆಯ ಕಾಂಪೌಂಡ್ ಗೋಡೆ ಆಗಿರ್ಬೋದು ಅಥವಾ ಮನೆಯ ಗೋಡೆಗಳಾಗಿರ್ಬೋದು ಅಥವಾ ಇನ್ನಿತರೆ ಯಾವುದೇ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಉಪಯೋಗಿಸುವಾಗ ಆ ಕಲ್ಲುಗಳ ಕ್ವಾಲಿಟಿ ವೀಕ್ ಆಗಿದ್ದರೆ ನಿಮ್ಮ ಮನೆ ದೀರ್ಘಕಾಲ ಬಾಳಿಕೆ ಬರೋದಿಲ್ಲ, ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಹಾಗೆಯೇ ಯಾವುದೇ ವಸ್ತುಗಳಾಗಿರಲಿ, ಆ ಮನೆಗೆ ಸಂಬಂಧಪಟ್ಟಂಥ ಜಲ್ಲಿ ಆಗಿರ್ಬೋದು, ಮರಳಾಗಿರ್ಬೋದು, ಸೀಮೆಂಟ್ ಆಗಿರ್ಬೋದು, ಇವುಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಗಮನ ಹರಿಸಿ. ಯಾಕೆಂತಂದರೆ ಮನೆಯನ್ನು ಕಟ್ಟಿಕೊಳ್ಳೋದು ಒಂದೇ ಸಲ, ಆಗಾಗ್ಗೆ ಬೇರೆ ಮನೆ ಕಟ್ಟುವ ಅನ್ನೋ ಬದಲಾವಣೆಗಳು ತುಂಬ ಕಷ್ಟ ಸಾಧ್ಯ. ಗಾದೆ ಇದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಕ್ಕಂಥದ್ದಾಗಿ. ಆದ್ದರಿಂದ ಮನೆಯನ್ನು ಕಟ್ಟಬೇಕಾದಂಥ ಒಂದು ಸಂದರ್ಭದಲ್ಲಿ ಆ ವಸ್ತುಗಳ ಕ್ವಾಲಿಟಿಯನ್ನು ಚೆಕ್ ಮಾಡಿಕೊಂಡು ಸ್ವಲ್ಪ ವ್ಯವಹಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ದರ ಆದರೂ ಸಹ ಉತ್ತಮ ಕ್ವಾಲಿಟಿಯ ವಸ್ತುಗಳನ್ನು ನಿಮ್ಮ ಮನೆಗೆ ಬಳಕೆ ಮಾಡಿಕೊಳ್ಳಿ. ಕೆಲವು ಸಂದರ್ಭಗಳಲ್ಲಿ ಕಾಂಕ್ರೀಟ್ ಪಿಲ್ಲರ್ಗಳನ್ನ ಕೆಲವರು ಹಾಕಿಸ್ತಾರೆ, ಗೋಡೆ ಬಿಗಿಯಾಗಿ ನಿಲ್ಲಕ್ಕೆ ಅಂತೇಳಿ. ಆ ಕಾಂಕ್ರೀಟ್ ಪಿಲ್ಲರ್ಗಳು ಅದಕ್ಕೆ ಬಳಸ್ತಕ್ಕಂಥ ಕಂಬಿ ಏನಿದೆಯೋ ಅದು ಉತ್ತಮ ಕ್ವಾಲಿಟಿಯ ಕಂಬಿ ನಿಮ್ಮ ಆಗಿದ್ದರೆ, ಅಂದರೆ ಆ ನೀವೇನು ಮನೆಯನ್ನು ಕಟ್ತಾ ಇರ್ತೀರ ಅದರ ಕೆಪಾಸಿಟಿಗೆ ತಕ್ಕನಾದಂಥ ಕಂಬಿ ಇದ್ದಾಗ ಆ ಮನೆಗೆ ಬಿಗಿ ಬರ್ತದೆ, ಒಂದು ಗ್ರಿಪ್ ಸಿಗ್ತದೆ. ಕೆಲವು ಸಂದರ್ಭಗಳಲ್ಲಿ ಮೇಲ್ಗಡೆ ಟೆರೆಸ್ ಕಟ್ಟಬೇಕಾದ್ರೆ ಅಥವಾ ಮೋಲ್ಡಿಂಗ್ ಹಾಕಬೇಕಾದ್ರೆ ಅಲ್ಲೂ ನಿಮ್ಮ ಆ ಮನೆಗೆ ಸಂಬಂಧಪಟ್ಟ ಏನು ಕೆಪಾಸಿಟಿ ಇದೆಯೋ ಅದಕ್ಕೆ ಸಂಬಂಧಪಟ್ಟ ಅಷ್ಟಾದರೂ ಗೇಜಿಂಗ್ ಕಂಪನಿಯ ಕಂಬಿಗಳನ್ನು ಉಪಯೋಗಿಸ್ಕೊಂಡು ಮೋಲ್ಡಿಂಗ್ ಹಾಕಬೇಕು. ಯಾವುದೇ ಕಾರಣಕ್ಕೂ ಕಡಿಮೆ ಕ್ವಾಲಿಟಿಯ ಕಂಬಿಗಳನ್ನು, ಜಲ್ಲಿ, ಮರಳು, ಇತರೆ ವಸ್ತುಗಳನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ.
ಮುಂದೆ ಒಂದೊಂದು ದಿನ ಅದು ಸಮಸ್ಯೆಯಾಗಿ ಕಾಡಿದಾಗ ನಿಮ್ಮ ಮನೆಗೆ ಖರ್ಚು ಮಾಡಿರ್ತಕ್ಕಂಥ ಅಷ್ಟು ಲಕ್ಷ ರೂಗಳು ವೇಸ್ಟ್ ಆಗುತ್ತೆ. ಕೆಲವೊಂದು ಸಲ ನೋಡಿ, ಮಳೆ ಬಂದರೆ ಮನೆ ಒಳಗಡೆ ಎಲ್ಲ ನೀರು ತುಟಿಕುತ್ತೆ, ಗೋಡೆಗಳು ಬಿರುಕು ಬಿಡ್ತಿರ್ತವೆ. ಈ ಥರ ಎಲ್ಲ ಆದಾಗ ಅದು ಆ ಮನೆಯ ವಾಸ್ತು ದೋಷಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಉತ್ತಮ ಕ್ವಾಲಿಟಿಯ ವಸ್ತುಗಳನ್ನು ಬಳಕೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.